ಒಮ್ಮೆ ಸ್ವಾಮಿ ವಿವೇಕಾನಂದರು ದೇವಸ್ಥಾನಕ್ಕೆ ನಡೆದುಕೊಂಡು ಹೊರಟಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಕೋತಿಗಳ ಗುಂಪೊಂದು ಸ್ವಾಮಿ ವಿವೇಕಾನಂದರನ್ನ ಅಟ್ಟಾಡಿಸಿಕೊಂಡು ಬರ್ತವೆ. ಆ ಒಂದು ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರು ಓಡೋದಕ್ಕೆ ಆರಂಭವನ್ನು ಮಾಡ್ತಾರೆ. ಆ ಕೋತಿಗಳು ಸ್ವಾಮಿ ವಿವೇಕಾನಂದರನ್ನ ಹಿಂಬಾಲಿಸಿಕೊಂಡು ಹೋಗ್ತವೆ. ದೂರದಲ್ಲಿ ನಿಂತಿದ್ದ ಒಬ್ಬ ವ್ಯಕ್ತಿ ಸ್ವಾಮಿ ವಿವೇಕಾನಂದರಿಗೆ ಹೇಳ್ತಾನೆ, ನೀವು ಆ ಕೋತಿಗಳನ್ನು ನೋಡಿ ಹೆದರಿ ಓಡದಿರಿ, ಅಲ್ಲಿಯೇ ನಿಂತು ಅವುಗಳನ್ನ ಎದುರಿಸಿ ಅಂತ ಹೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರು ಜೋರು ಧ್ವನಿಯಿಂದ ಆ ಕೋತಿಗಳನ್ನ ಬೆದರಿಸಿದಾಗ ಕೋತಿಗಳು ಓಡಿ ಹೋಗ್ತವೆ. ಈ ಒಂದು ಘಟನೆಯಿಂದ ನಾವು ತಿಳ್ಕೊಳ್ಳೋದೇನೆಂದ್ರೆ, ನಮ್ಮ ಜೀವನದಲ್ಲೂ ಕೂಡ ಕೋತಿಗಳ ಗುಂಪಿನಂತೆ ಹಲವಾರು ಸಮಸ್ಯೆಗಳು ನಮಗೆ ಬರ್ತವೆ. ಅವುಗಳನ್ನ ಕಂಡು ನಾವು ಹೆದರಿ ಓಡಿ ಹೋಗಬಾರದು, ಬದಲಿಗೆ ನಾವು ತಿರುಗಿ ನಿಲ್ಬೇಕು. ಆಗ ಮಾತ್ರ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಬಹುದು. ಈ ರೀತಿಯಾಗಿ ಸ್ವಾಮಿ ವಿವೇಕಾನಂದರ ಬದುಕಿನ ಪ್ರತಿಯೊಂದು ಘಟನೆಗಳು ಕೂಡ ನಮ್ಮ ಜೀವನಕ್ಕೆ ಮಾರ್ಗದರ್ಶಿಯಾಗಿವೆ. ಒಮ್ಮೆ ವಿದೇಶದಲ್ಲಿ ಸ್ವಾಮಿ ವಿವೇಕಾನಂದರು ಹೊರಟಿರುವಾಗ ಒಬ್ಬ ವಿದೇಶಿ ಮಹಿಳೆ ಸ್ವಾಮಿ ವಿವೇಕಾನಂದರನ್ನ ಕೇಳ್ತಾಳೆ, ನಿಮ್ಮ ಬಟ್ಟೆ ಬಹಳಷ್ಟು ಅಸಹ್ಯವಾಗಿದೆ, ನಮ್ಮ ದೇಶದ ಪುರುಷರನ್ನ ನೋಡಿ ಅವರು ಹೇಗೆ ಜೆಂಟಲ್ ಮ್ಯಾನ್ ತರ ಕಾಣ್ತಾರೆ ಅಂತ ಆ ಮಹಿಳೆ ಕೇಳ್ತಾಳೆ. ಆಗ ಸ್ವಾಮಿ ವಿವೇಕಾನಂದರು ಅದ್ಭುತವಾದ ಉತ್ತರವನ್ನ ಆ ಮಹಿಳೆಗೆ ಕೊಡ್ತಾರೆ. ನೀವು ನಿಮ್ಮ ದೇಶದ ಟೈಲರ್ನಿಂದ ಜೆಂಟಲ್ ಮ್ಯಾನ್ ಅನಿಸಿಕೊಂಡ್ರೆ ನಾವು ವ್ಯಕ್ತಿತ್ವದಿಂದಲೇ ಜೆಂಟಲ್ ಮ್ಯಾನ್ ಆಗಿರ್ತೇವೆ ಅಂತ ಸ್ವಾಮಿ ವಿವೇಕಾನಂದರು ಆ ಮಹಿಳೆಗೆ ಹೇಳ್ತಾರೆ. ಈ ರೀತಿಯಾಗಿ ಹಲವಾರು ವಿದೇಶಿ ಪ್ರಜೆಗಳ ಮೇಲೆ ಸ್ವಾಮಿ ವಿವೇಕಾನಂದರು ಪ್ರಭಾವವನ್ನು ಬೀರಿ ಅವರು ಭಾರತಕ್ಕೆ ಬಂದು ಭಾರತದ ಸೇವೆಯನ್ನು ಮಾಡುವಂತೆ ಪ್ರೇರೇಪಣೆಯನ್ನ ಕೊಡ್ತಾರೆ.